ರೀಸೆಂಟಾಗಿ ethanol blending ಜಾಸ್ತಿ ಮಾಡಿದ್ದಾರೆ ಪೆಟ್ರೋಲ್ ಒಳಗೆ. ನಿಮ್ಗೆ ಗೊತ್ತಿರೋ ಹಾಗೆ ಮುಂಚೆ 10% ಇತ್ತು, ಈಗ ಒಂದು 3-4 ತಿಂಗಳ ಹಿಂದೆ 20% ಮಾಡಿದ್ದಾರೆ. ಸೊ ಇದನ್ನ ಮೆನ್ಷನ್ ಮಾಡೋದಕ್ಕೆ ರೀಸನ್ ಏನಂದರೆ, ನನ್ನ ಹತ್ರ ಎರಡು ಬೈಕ್ಸ್ ಇದಾವೆ. ಒಂದು ಬೈಕ್ ಅಂದರೆ ಒಂದು KTM Duke 200 ಇದೆ, ಒಂದು ಜುಪಿಟರ್ TVS Jupiter ಇದೆ, 2019 ಮಾಡೆಲ್. ಓಕೆ, ನಂದು ಡ್ಯೂಕಲ್ಲಿ ಅಷ್ಟಾಗಿ ಇಶ್ಯೂ ಕಾಣ್ತಿಲ್ಲ. ಇದು ಡ್ಯೂಕ್ ಇರೋದು 2016 ಮಾಡೆಲ್ಲು. ಓಕೆ, ಅದರಲ್ಲಿ ಅಷ್ಟಾಗಿ ಇಶ್ಯೂ ಕಾಣ್ತಿಲ್ಲ ನನಗೆ. mileage ಸ್ವಲ್ಪ ಕಮ್ಮಿ ಆಗಿದೆ, ಪವರ್ ಅಫೆಕ್ಟ್ ಆಗ್ತಿದೆ, ಆದರೆ it's still fine, usable. ಏನು ನನಗೆ ಅಷ್ಟು ಪ್ರಾಬ್ಲಮ್ ಅನ್ನಿಸ್ತಾ ಇಲ್ಲ. ಆದರೆ ಜುಪಿಟರು ತುಂಬ ಕಾಟ ಕೊಡ್ತಿದೆ. ಓಕೆ, ನಾನು ಡೈಲಿ ಯೂಸ್ ಮಾಡೋಕೆನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದೆ ಸ್ಪೆಸಿಫಿಕಲಿ. ಸೊ ಏನು ಇಶ್ಯೂ ಕಾಣ್ತಿದೆ, ಯಾಕೆ ಹೇಳ್ತಿದ್ದೀನಿ ಅಂತ ಸ್ವಲ್ಪ ಡಿಸ್ಕಸ್ ಮಾಡೋಣ. ಓಕೆ, ಸೊ TVS Jupiter ನಾನು ರೆಗ್ಯುಲರ್ ಯೂಸ್ ಮಾಡಲ್ಲ. ಇದನ್ನು ವೀಕ್ಲಿ 2 ಅಥವಾ 3 ಟೈಮ್ಸ್ ನಾನು ತೆಗಿತೀನಿ ಹೊರಗಡೆ. ಓಕೆ, ಸೊ ಬೇಸಿಕಲಿ ಆ ತೆಗೆದಾಗ first of all starting trouble ಬೇಜಾನ್ ಜಾಸ್ತಿ ಆಗಿದೆ. ಓಕೆ, ಸ್ಟಾರ್ಟ್ ಆದರೂ ಪಿಕಪ್ ತಗೊಳ್ಳಲ್ಲ ಈಸಿಯಾಗಿ, ಪಿಕಪ್ ತಗೊಂಡ್ರು ಐಡ್ಲಿಂಗ್ ಇರಲ್ಲ. ಫಾರ್ ಎಕ್ಸಾಂಪಲ್, ನಾನು ಹೋಗ್ತಿರುವಾಗ ಸ್ವಲ್ಪ ನಾನು ನನ್ನ ಎಕ್ಸಲೇಟರ್ ಲೋ ಮಾಡಿದೆ ಅಂದರೆ ಸಡನ್ನಾಗಿ ಆಫ್ ಆಗ್ಬಿಡುತ್ತೆ. ಓಕೆ, ಸಡನ್ನಾಗಿ ಆಫ್ ಆಗ್ಬಿಡುತ್ತೆ, ಐಡ್ಲಿಂಗ್ ಇಲ್ಲ. ನಾನು ಕೆಲವೊಂದು ಕಡೆ ಟರ್ನ್ ತಗೋಬೇಕಾದ್ರೆ ಸ್ವಲ್ಪ ಲೋ ಮಾಡ್ತೀವಿ, ಆಮೇಲೆ ಪಿಕಪ್ ತಗೋತೀವಿ ತಾನೆ. ಅಂಥ ಟೈಮಲ್ಲಿ ಗಾಡಿ ಸಡನ್ನಾಗಿ ಬಂದಾಗ್ತಿದೆ. ನಾರ್ಮಲಿ ಹಾಗೆ ಬಂದಾಯ್ತು, ಹಾಗೆ ಹೋಗ್ತಾ ಇರ್ತೀವಿ, ಜರ್ಕ್ ಹೊಡಿಯುತ್ತೆ, ತುಂಬ ಜೋರಾಗಿ ಹೋಗ್ತೀವಿ, ಸಡನ್ಲಿ ಪವರ್ ಹೋಗ್ಬಿಡುತ್ತೆ, ಜರ್ಕ್ ಹೊಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಯೂಸಬಲೇ ಇರಲ್ಲ. ಇದು ಸಡನ್ಲಿ ಇದು ಕರೆಂಟ್ಲಿ ಒಂದು ಬಿಸಿಲಲ್ಲಿ 1 ಅವರ್ ಇಟ್ಟೆ ಅಂತ ಇಟ್ಕೊಳ್ಳಿ. ಓಕೆ, ಜುಪಿಟರ್ನ ತೊಗೊಂಡೋಗಿ ಬಿಸಿಲಲ್ಲಿ 1 ಅವರ್ ಇಟ್ಟೆ ಅಂದರೆ ಇದೆಲ್ಲ ಪ್ರಾಬ್ಲಮ್ ಹೋಗ್ಬಿಡುತ್ತೆ. ಗಾಡಿ ನಾರ್ಮಲ್ ಆಗಿ ಬಿಹೇವ್ ಆಗುತ್ತೆ, ಏನು ಐಡ್ಲಿಂಗ್ ಇಶ್ಯೂ ಇಲ್ಲ, ನೀವು ಎಕ್ಸಲೇಟರ್ ಲೋ ಕೊಟ್ಟರೂ ಇರುತ್ತೆ, ಐಡ್ಲಿಂಗ್ ಇಶ್ಯೂ ಇಲ್ಲ, ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ರಿಸರ್ಚ್ ಮಾಡಿದೆ ನಾನು, ಇದು ಏನಿದು, ಯಾಕೆ ಬರ್ತಿದೆ ಇಶ್ಯೂಸ್ ಎಲ್ಲ ಅಂತ ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದೇನೆಂದರೆ, ethanol ಬ್ಲೆಂಡಿಂಗಿಂದ ಕೆಲವು ಪ್ರಾಬ್ಲಮ್ ಇಂಟ್ರೊಡ್ಯೂಸ್ ಆಗ್ತಿದೆ, ಸ್ಪೆಸಿಫಿಕಲಿ ಕಾರ್ಬೊರೇಟರ್ ಇರೋ ಗಾಡಿಗಳಲ್ಲಿ. ಓಕೆ, ಈಗ ನಂದು ಹೇಳಿದಂಗೆ 2019 model TVS Jupiter. Okay, 2019 model of TVS Jupiter ಏನಿದೆ ಅದು ಕಾರ್ಬೊರೇಟರ್ ಬರುತ್ತೆ. ಓಕೆ, BS4 variant ಇದು, ಬೇಸಿಕಲಿ BS4 variant. BS6 ಇಂದ ನಿಮಗೆ ಫ್ಯೂಯಲ್ ಇಂಜೆಕ್ಟೆಡ್ ಬರ್ತಿದೆ, ಕಾರ್ಬೊರೇಟರ್ ಬರಲ್ಲ, ಫ್ಯೂಯಲ್ ಇಂಜೆಕ್ಟೆಡ್ ಬರುತ್ತೆ. ಆ್ಯಂಡ್ ಸ್ಪೆಸಿಫಿಕಲಿ BS6 ಇಂದ ಏನಿದೆ ethanol 10% ಕಂಪ್ಯಾಟಿಬಲ್ ಇದೆ. ಓಕೆ, ಸೊ ಅಲ್ಲಿ ಪ್ರಾಬ್ಲಮ್ ಅಷ್ಟು ಬರುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ನಾನು ನೋಡಿರೋ ಪ್ರಕಾರ ಹೇಳ್ತಿರೋದು. ಆದರೆ ಕರೆಂಟ್ಲಿ ಕಾರ್ಬೊರೇಟೆಡ್ ಇರೋದ್ರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿದೆ. 2019 ಮಾಡೆಲ್ ಕಾರ್ಬೊರೇಟರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿದೆ. ಏನು ಪ್ರಾಬ್ಲಮ್ಮು? ಈಗ ನಾನು ನೋಡಿರೋದೇನೆಂದರೆ, ಈಗ ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಟೆಂಪ್ರೇಚರ್ ಲೋ ಇದೆ, ಮಳೆ ಗಿಳೆ ಬಂದು ತುಂಬ ಟೆಂಪ್ರೇಚರ್ ಲೋ ಇದೆ. ಓಕೆ, ಟೆಂಪ್ರೇಚರ್ ಲೋ ಇದ್ದಾಗ ethanol blended petrol ಏನಾಗುತ್ತೆ, ವೇಪರೈಸ್ ಆಗಲ್ಲ ಬೇಗ.
ಸೊ ನಿಮ್ಗೆ ಗೊತ್ತಿರೋ ಹಂಗೆ ಕಾರ್ಬೊರೇಟರ್ ಕೆಲಸ ಏನು? ಗಾಳಿನ, ಏರ್ನ ಮತ್ತು ಪೆಟ್ರೋಲ್ನ ಮಿಕ್ಸ್ ಮಾಡಿ ಇಗ್ನೈಟ್ ಮಾಡೋದೇ ಕೆಲಸ. ಕಾರ್ಬೊರೇಟರ್ ಮಿಕ್ಸ್ ಮಾಡಿಕೊಡುತ್ತೆ, ಅದು ಇಂಜಿನಲ್ಲಿ ಇಗ್ನೈಟ್ ಆಗುತ್ತೆ, ಅದ್ರ ಕೆಲಸ ಇದು. Ethanol ಬ್ಲೆಂಡಿಂಗ್ ಇರೋದೇನೆಂದರೆ, ಅದ್ರ ಬ್ಲೆಂಡಿಂಗ್ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ಸ್ಪೆಸಿಫಿಕಲಿ ಏನು ನಿಮ್ದು ಏರ್ ಅಥವಾ ಮತ್ತೆ ಪೆಟ್ರೋಲ್ ಬ್ಲೆಂಡ್ ಏನಿರುತ್ತಲ್ಲ ಅದು ವೇಪರೈಸ್ ಆಗಿ ಬರ್ನ್ ಆಗಬೇಕು. Ethanol Blend ಇರೋದ್ರಿಂದ ಆ ವೇಪರೈಸಿಂಗ್ ಟೆಂಪ್ರೇಚರ್, ವೇಪರೈಸಿಂಗ್ ಪ್ರಾಬ್ಲಮ್ ಬರ್ತಿದೆ, ವೇಪರೈಸ್ ಆಗ್ತಿಲ್ಲ ಬೇಗ. ಓಕೆ, ಸೊ ಆ ವೇಪರೈಸ್ ಆಗ್ತಿಲ್ಲ ಅನ್ನೋದ್ರಿಂದ ನಿಮ್ಮ ಗಾಡಿ ಸ್ಟಾರ್ಟ್ ಆಗಕ್ಕೆ ಟ್ರಬಲ್ ತಗೋತಿದೆ. ಓಕೆ, ಇದು ಲೋ ಟೆಂಪ್ರೇಚರಲ್ಲಿ ಬೆಳಗ್ಗೆ ಟ್ರೈ ಮಾಡಿ, ತುಂಬ ಜನಕ್ಕೆ ಗೊತ್ತಿರುತ್ತೆ ಬೆಳಗ್ಗೆ ಗಾಡಿ ಸ್ಟಾರ್ಟ್ ಆಗಲ್ಲ, ಕಾರ್ಬೊರೇಟೆಡ್ ಮೊದಲೇ ಸ್ಟಾರ್ಟ್ ಆಗಲ್ಲ, ನಾವು ಚೋಕ್ ಹಿಡಿದು ಇದು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಿರ್ತೀವಿ. ಬ್ಲೆಂಡಿಂದ ಆ ಪ್ರಾಬ್ಲಮ್, Ethanol ಬ್ಲೆಂಡಿಂದ ಆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಇನ್ನು ಫರ್ದರ್. ಇನ್ನು ಚಳಿಗಾಲ ಬರುತ್ತೆ, ಇನ್ನೊಂದು ತಿಂಗಳಲ್ಲಿ ಚಳಿಗಾಲ ಬರುತ್ತೆ, ಅಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಅದು ವೆಪರೈಸೇಷನ್ ಟೆಂಪ್ರೇಚರ್ ಜಾಸ್ತಿ ಬೇಕು ಅದಕ್ಕೆ. ಸೊ ನಿಮ್ಮ ಇಂಜಿನ್ ಪ್ರಾಪರ್ಲಿ ಹೀಟ್ ಆಗಲಿಲ್ಲ ಅಂದರೆ ನಿಮ್ಮ ಗಾಡಿ ಹಿಂಗೆ ಸ್ಟಾರ್ಟು ಆಗಲ್ಲ, ಹಿಂಗೆ ಜರ್ಕ್ ಹೊಡಿತಾನೆ ಇರುತ್ತೆ. ಓಕೆ, ಯಾಕಂದರೆ ಅದು ವೆಪರೈಸೇ ನೀಟಾಗಿ ಆಗಲ್ಲ. ಸೊ ನಿಮ್ಮ ಇಂಜಿನ್ ಒಳಗೆ ಬರ್ನೂ ಆಗಲ್ಲ ಬೇಗ. ಸೊ ಅದು ಪ್ರಾಬ್ಲಮ್ ಆಗುತ್ತೆ. ಓಕೆ, ಅದಾದಮೇಲೆ ಇನ್ನೊಂದು ಹೇಳಿದರು. ಈಗ ಇನ್ನೊಂದು ನೋಡಿದ್ದೇನೆಂದರೆ, ನೀವು ಏನಾದರೂ ಗಾಡಿನ ತುಂಬ ಕಮ್ಮಿ ಯೂಸ್ ಮಾಡ್ತಿದ್ದೆ. ನಾನು ಮುಂಚೆನೇ ಹೇಳಿದೆ, ನನ್ನ ಗಾಡಿ ಜುಪಿಟರ್ನ ನಾನು ವಾರಕ್ಕೆ 2-3 ಸರ್ತಿ ಅಷ್ಟೇ ತೆಗಿತೀನಿ, ರೆಗ್ಯುಲರ್ ಬೇಸಲ್ಲಿ ತೆಗಿಯಲ್ಲ. ಓಕೆ, ಸೊ ಅದರಿಂದ ಏನಾಗ್ತಿದೆ, ಗಾಡಿ ನಿಂತಿಂದಲೇ ಇರೋದ್ರಿಂದ ಫೇಸ್ ಸಪ್ರೇಷನ್ ಅಂತ ಬರುತ್ತೆ. ಫೇಸ್ ಸಪ್ರೇಷನ್ ಅಂದರೆ ಏನು? Ethanol ಪೆಟ್ರೋಲು ಸಪ್ರೇಟ್ ಆಗೋಗುತ್ತೆ. ಬ್ಲೆಂಡ್ ಏನೋ ಮಾಡಿಬಿಟ್ಟು ಕಳ್ಸಿದ್ರು ಅವರು, ಆದರೆ ನಿಮ್ಮ ಗಾಡಿ ಸುಮ್ಮನೆ ಇರೋದ್ರಿಂದ ಅದು Ethanol ಮತ್ತೆ ನಿಮ್ದು ಏನಿರುತ್ತೆ, ನಿಮ್ಮ ಪೆಟ್ರೋಲ್ ಏನಿರುತ್ತೆ ಸಪ್ರೇಟ್ ಆಗುತ್ತೆ. ಆ ಸಪ್ರೇಟ್ ಆಗೋದ್ರಿಂದ Ethanol ವಾಟರ್ನ ಅಬ್ಸಾರ್ಬ್ ಮಾಡ್ಕೊಳಕ್ ಸ್ಟಾರ್ಟ್ ಆಗುತ್ತೆ. ಸ್ಪೆಸಿಫಿಕಲಿ ನಿಮ್ದು ಗಾಡಿ ಒಳಗಡೆ ಅರ್ಧ ಟ್ಯಾಂಕ್ ಪೆಟ್ರೋಲ್ ಇದ್ರೆ, ನೀವು ಮಾಯಿಶ್ಚರ್ ಇರೋ ಏರ್ ಹೋಯ್ತು ಅಂದ್ರೆ ಆ Ethanol ಆ ಮಾಯಿಶ್ಚರ್ನ ಅಬ್ಸಾರ್ಬ್ ಮಾಡುತ್ತೆ. ಅಬ್ಸಾರ್ಬ್ ಮಾಡಿ ಒಂದು ಕೆಳಗಡೆ ವಾಟರ್ ಲೇಯರೇ ಕ್ರಿಯೇಟ್ ಆಗುತ್ತೆ. ನಿಮ್ದು ಗ್ಯಾಸ್ ಟ್ಯಾಂಕ್ ಒಳಗಡೆ ಒಂದು ವಾಟರ್ ಲೇಯರ್ ಇರುತ್ತೆ, ಒಂದೊಂದು ಪೆಟ್ರೋಲ್ ಲೇಯರ್ ಕ್ರಿಯೇಟ್ ಆಗುತ್ತೆ. ಸೊ ವಾಟರ್ ಲೇಯರು ಆ ಪೆಟ್ರೋಲ್ ಲೇಯರ್ ಕ್ರಿಯೇಟ್ ಆದಾಗ ನಿಮ್ಗೆ ಯೋಚನೆ ಮಾಡಿ, ನಿಮ್ಮ ಗಾಡೀಲಿ ಏನಾದರೂ ನೀರು ಹಾಕಿದ್ರೆ ಏನಾಗುತ್ತೆ? ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಗಾಡಿ ಹುಚ್ಚರ ಥರ ಆಡೋಕೆ ಸ್ಟಾರ್ಟ್ ಆಗುತ್ತೆ ತಾನೆ. ನಾರ್ಮಲಿ ಇರೋ ಗಾಡಿನೂ ಹುಚ್ಚರ ಥರ. ಈಗ ಅದೇ ಪ್ರಾಬ್ಲಮ್ ಆಗ್ತಿರೋದು. ಅದಕ್ಕೆ ಗಾಡಿ ನಿಲ್ಸೋ ಗಾಡಿಗೂ ಪ್ರಾಬ್ಲಮ್ಮು. ಈಗ ಒಂಥರ ಈ ಟೈಪ್ ಇಶ್ಯೂ ಸ್ಟಾರ್ಟ್ ಆಯಿತು ಅಂದರೆ ಮುಗೀತು ಕತೆ. ನೀವು ಅದನ್ನ ಟ್ಯಾಂಕ್ ತೆಗ್ಸಿ ತೊಳಸ್ಬೇಕಾಗತ್ತೆ ಕತೆ. ಯಾಕಂದರೆ ಒಳಗಡೆ ಇರೋ ಮಾಯಿಶ್ಚರ್ ಅಥವಾ ಏನು ನೀರಿನ ಲೇಯರ್ ಕ್ರಿಯೇಟ್ ಆಗಿರುತ್ತಲ್ಲ, ಹೋಗಲ್ಲ ಅದು. ಓಕೆ, ಸೊ ಇದು Ethanol ಬ್ಲೆಂಡಿಂದ ಸ್ಟಾರ್ಟ್ ಆಗಿದೆ. ಯಾಕಂದರೆ normal petrol water blend mix ಆಗಲ್ಲ, ಆದರೆ Ethanol ವಾಟರ್ನ ಮಾಯಿಶ್ಚರ್ನ, ಏರಿಲ್ಲ ಮಾಯಿಶ್ಚರ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ತುಂಬ ಜನ ಈ ಮಾಯಿಶ್ಚರಿಂದನೂ ಏನು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ನಿಮ್ದೇನಾದರೂ ಒಂದು ಕಬ್ಬಿಣ ಟ್ಯಾಂಕ್ ಇದ್ರೆ, ಈಗೆಲ್ಲ ಫೈಬರ್ ಟ್ಯಾಂಕ್ ಬರ್ತವೆ, ಅದ್ರ ಮುಂಚೆ ಸ್ವಲ್ಪ ಮೆಟಲ್ ಟ್ಯಾಂಕ್ ಬರ್ತಿತ್ತು ಒಳಗಡೆ. ನಾನು ಹೇಳ್ತಿದ್ದು ಪೆಟ್ರೋಲ್ ಸ್ಟೋರೇಜ್ ಟ್ಯಾಂಕು, ಹೊರಗಡೆ ಟ್ಯಾಂಕ್ ಹೇಳ್ತಿಲ್ಲ ನಾನು. ನಿಮ್ಮ ಪೆಟ್ರೋಲ್ ಎಲ್ಲಿ ಸ್ಟೋರ್ ಆಗುತ್ತೆ ಅದು ಮೆಟಲ್ ಟ್ಯಾಂಕ್ ಇದೆ, ರಸ್ಟಿಂಗ್ ಪ್ರಾಬ್ಲಮ್ಮು ಬರುತ್ತೆ.
ಅದು ಒಂದು ದೊಡ್ಡ ಪ್ರಾಬ್ಲಮ್. ಸೊ ಈಗ ನಾ ಇದನ್ನೆಲ್ಲ ಕಂಡೀಷನ್ ನೋಡ್ಬಿಟ್ರೆ ನನ್ನ ಕರೆಂಟ್ ಸಿಚುವೇಶನಲ್ಲಿ ಗಾಡಿ ಹೀಟ್ ಆಗೋ ತನಕ ನಾನು ನಿಜವಾಗ್ಲೂ ನಿಲ್ಲಿಸ್ಬಿಟ್ಟು ಸ್ಟಾರ್ಟ್ ಮಾಡಬೇಕು. ಅಂದರೆ 5 ನಿಮಿಷ ಐಡಲ್ ಮಾಡಬೇಕು, ನಿಲ್ಲಿಸ್ಬೇಕು, ಇಂಜಿನ್ ಪ್ರಾಪರ್ಲಿ ಹೀಟ್ ಅಪ್ ಆಗಬೇಕು, ಅವಾಗ ಜರ್ಕಿಂಗ್ ಇಶ್ಯೂಸ್ ಹೋಗ್ತಿದೆ. ಇಲ್ಲ ಇಂಜಿನ್ ಹೀಟ್ ಆಗಲಿಲ್ಲ ಅಂದರೆ ಹಾಗೆ ತೊಗೊಂಡು ಹೋಗ್ತೀನಿ ಅಂದರೆ ಜರ್ಕ್ ಹೊಡಿತಾ ಇರುತ್ತೆ, ಐಡಲ್ ಆಗಲ್ಲ, ಯಾವಾಗ ಬೇಕಾದರೂ ಬಂದು ಬೀಳ್ತಾ ಇದೆ. ಇದನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ ರೀಸೆಂಟಾಗಿ. ಸೊ ನಿಮಗೂ ಈ ಪ್ರಾಬ್ಲಮ್ಸ್ ಕಾಣಿಸ್ತಿದ್ರೆ ಒಂದು ಸರ್ತಿ ಇದನ್ನು ಚೆಕ್ ಮಾಡಿ ನೋಡಿ. ಸ್ಪೆಸಿಫಿಕಲಿ ನಾನು ಹೇಳ್ತಿರೋದು ಕಾರ್ಬೊರೇಟೆಡ್ ಗಾಡಿಗಳು, ಹೊಸ ಗಾಡಿಗಳಲ್ಲ. ನಾನು ಹೇಳ್ತಿರೋ BS4 ಗಾಡಿಗಳು. ಮುಂಚೆನೂ ಫ್ಯೂಲ್ ಇಂಜೆಕ್ಟೆಡ್ ಬೈಕ್ಸ್ ಬರ್ತಿದ್ವು. ಓಕೆ, ಸೊ ನಾನು ಹೇಳ್ತಿಲ್ಲ ಫ್ಯೂಲ್ ಇಂಜೆಕ್ಟೆಡ್ ಅಲ್ಲಿ ನನ್ಗೆ ಅನ್ಸೋ ಮಟ್ಟಿಗೆ ಅಷ್ಟು ಪ್ರಾಬ್ಲಮ್ ಬರ್ತಿಲ್ಲ. ಆದರೆ ಯಾವ್ದಾದ್ರು ಕಾರ್ಬೊರೇಟೆಡ್ ಇದೆ, ನಿಮ್ಮ ಮಾಡೆಲ್ ಚೆಕ್ ಮಾಡಿ ಅದು ಕಾರ್ಬೊರೇಟರ್ ಇದೆಯಾ ಫ್ಯೂಲ್ ಇಂಜೆಕ್ಟೆಡ್ ಗೊತ್ತಾಗುತ್ತೆ. ಒಂದ್ಸತಿ ನೋಡಿ, ನಿಮಗೂ ಈ ಜರ್ಕ್ ಹೊಡಿಯೋ ಇಶ್ಯೂಸು, ಐಡ್ಲಿಂಗ್ ಪ್ರಾಬ್ಲಮ್ಸು ಏನಾದರೂ ಇಶ್ಯೂ ಬರ್ತಿದ್ರೆ ಒಂದ್ಸತಿ ಚೆಕ್ ಮಾಡಿ ಏನಿದೆ ಕತೆ ಅಂತ. ಇದು ethanol ಇಂದನೇ ಬರ್ತಿದೆ ಅಂದರೆ ನಾವು ಇದಕ್ಕೇನಾದರೂ ಸೊಲ್ಯೂಷನ್ ಹುಡುಕ್ಲೇಬೇಕು. ಯಾಕಂದರೆ ಹಿಂಗೆ ನಾವು ಗಾಡಿ ಯೂಸ್ ಮಾಡೋಕ್ಕಾಗಲ್ಲ. ಮುಂದಿನ ವರ್ಷದ ಹೊತ್ತಿಗೆ ಗಾಡಿ ಕತೆ ಏನಾಗಿರುತ್ತೆ ದೇವ್ರಿಗೆ ಗೊತ್ತು. ಆ್ಯಂಡ್ ಸ್ಪೆಸಿಫಿಕಲಿ ಈಗ ಒಂದು 2-3 ತಿಂಗಳಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಟೆಂಪ್ರೇಚರು ಕಮ್ಮಿ ಆಗಿದೆ, ಪ್ಲಸ್ ವಾತಾವರಣದಲ್ಲಿ ಮಾಯಿಶ್ಚರು ಜಾಸ್ತಿ ಇದೆ. ಓಕೆ, ಸೊ ಅದರಿಂದ ನಮ್ಮ ಗಾಡಿ ಅದರಿಂದನೂ ಅಫೆಕ್ಟ್ ಆಗುತ್ತೆ. ಸೊ ನೀವೇನಾದ್ರು ಗಾಡಿ ಜಾಸ್ತಿ ನಿಲ್ಲಿಸ್ತಿದ್ರೆ ಒಂದ್ಸರ್ತಿ ನೋಡಿ ಏನೇನು ಪ್ರಾಬ್ಲಮ್ ಕ್ರಿಯೇಟ್ ಆಗಿರುತ್ತೆ. ಓಕೆ, ಚಲೋ, thank you.